ಅಲ್ಲೇ ಮಾಡಿರುವ ದುಷ್ಕರ್ ಕಠಿಣ ಶಿಕ್ಷೆ ಹೊಂದಲೇಬೇಕು ಅಲ್ಲೇ ಮಾಡಿರುವ ಕಟ್ಟಡ ಅಲ್ಲೇ ಮಾಡಿರುವ ದುಷ್ಕರ್ಮಗಳನ್ನು ಹೊಂದಲೇಬೇಕು ಅಲ್ಲೇ ಮಾಡಿರುವ ದುಷ್ಕರ್ಮಗಳು ಕಠಿಣ ಶಿಕ್ಷೆ ಹೊಂದಲೇಬೇಕು ಜಯ ಜಯ ಭೀ ಕಲ್ಯಾಣ ಕರ್ನಾಟಕ ದತ್ತ ಸಂಘ ಹೋರಾಟಕ್ಕೆ ಕಲ್ಯಾಣ ಕರ್ನಾಟಕ ದತ್ತ ಸಂಘ ಶಬ್ದಿ ಹೋರಾಟಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತಂತ್ರ ಮೇಲೆ ಅಂಜೆ ಮಾಡ್ತಕ್ಕುಷ್ಕರ್ಮಗಳನ್ನು ಕಠಿಣ ಶಿಕ್ಷಣ ಒದಗಿಸಲೇಬೇಕು ಕಣಗಿರಿ ತಾಲೂಕು ಕಣಗಿರಿ ತಾಲೂಕಿನಲ್ಲಿ ತಂತ್ರ ಮೇಲೆ ಅಂದಾಜ್ಕಂತ ದುಷ್ಕರ್ಮಗಳನ್ನು ಕಟ್ಟಿಣ ಶಿಕ್ಷಣ ಒದಗಿಸಲೇ ಆಗ್ಬೇಕು

ನಿಕ್ಷಕರು ಕೊಪ್ಪಳ ಜಿಲ್ಲೆ ಇವರಿಗೆ ಶ್ರೀ ಮಾನ್ಯ ವಿಷಯ ಕೊಪ್ಪಳ ಜಿಲ್ಲೆಯ ಕನಕಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕನಕಗಿರಿ ನಗರದಲ್ಲಿ ಜಾತಿ ನಿಂದನೆ ಹಾಗೂ ಒಡೆಬಡೆ ಮಾಡಿದ ಆರೋಪಿಗಳನ್ನು ಬಂಧಿಸುವ ಬಗ್ಗೆ ಮಾನ್ಯರೇ ಈ ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವುಗಳಾದ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇತ್ತು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ದಿನಾಂಕ ಮೂವತ್ತೊಂದು ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕನಕಗಿರಿ ಪಟ್ಟಣದಲ್ಲಿ ಚನ್ನಮಲ್ಲ ರುದ್ರಸ್ವಾಮಿ ಪ್ರೌಢಶಾಲೆಯ ವಾರ್ಷಿಕೋತ್ಸವದ ನಿಮಿತ್ತ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿತ್ತು ಇದೇ ದಿನಾಂಕದಂದು ಈ ಕಾರ್ಯಕ್ರಮಕ್ಕೆ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವಂತಹ ರಾಘವೇಂದ್ರನು ಈ ಕಾರ್ಯಕ್ರಮವನ್ನು ನೋಡಲು ಹೋಗಿದ್ದನು ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ರಾಘವೇಂದ್ರನ ವೀಕ್ಷಣೆ ಮಾಡುತ್ತಿದ್ದನು ಅಲ್ಲಿಯೇ ಇದ್ದಂತಹ ರಾಘವೇಂದ್ರನ ಮೇಲೆ ಮೇಲ್ವರ್ಗದಲ್ಲಿ ಬರುವ ಗಂಗಾಮತ ಸಮಾಜದ ಯುವಕರು ರಾತ್ರಿ ಎಂಟು ನಲವತ್ತಕ್ಕೆ ವಿನಾಕಾರಣ ಜಗಳ ತೆಗೆದುಕೊಂಡು ಅಲ್ಲೇ ಮಾಡಿ ಒಡೆಬೆಡೆ ಮಾಡುತ್ತಿದ್ದರು ಆಗ ಅಲ್ಲಿಯೇ ಇದ್ದಂತ ರಾಘವೇಂದ್ರನ ದೊಡ್ಡಪ್ಪನಾದ ನಾಗಪ್ಪ ಒಡೆಬಡೆ ಮಾಡುವುದನ್ನು ನೋಡಿ ಅಲ್ಲೇ ಮಾಡುತ್ತಿರುವುದನ್ನು ಬಿಡಿಸಿದರು ಆಗ ಗಂಗಾಮತ ಸಮಾಜದ ಯುವಕರು ಹತ್ತು ಜನ ಅಕ್ರಮ ಕೂಟ ರಚಿಸಿಕೊಂಡು ಲೇ ಮಾರಿ ಈ ಕಾರ್ಯಕ್ರಮವನ್ನು ನೋಡಲು ಬಂದು ನಾಗಪ್ಪನಿಗೆ ಕೂಡ ಒಡೆಬೆಡೆ ಮಾಡಿದರು ನಂತರ ಬಿಡಿಸಲು ಬಂದಂತಹ ಅಲ್ಲೇ ಇದ್ದಂತ ನಾಗಪ್ಪನ ತಂಗಿಯಾದ ರತ್ನಮ್ಮ ಇವರಿಗೂ ಕೂಡ ಅಲ್ಲೇ ಮಾಡಿ ಲೇ ಮಾ ನೀನು ಜಗಳ ಬಿಡಿಸಲು ಬಂದಿದ್ದೀಯಾ ಎಂದು ಸೀರೆ ಹಿಡಿದು ಹೇಳಿದು ನಿನ್ನನ್ನು ರೇಪ್ ಮಾಡುತ್ತೇವೆ ಎಂದು ಹೇಳಿ ಜೀವ ಬೆದರಿಕೆ ಹಾಕಿದ್ದಾರೆ ಹಾಗೂ ನಾಗಪ್ಪನೆ ನಿಮ್ಮನ್ನು ಸಾಯಿಸಿ ಇಲ್ಲಿ ಹಳ್ಳದಾಗ ಪುಚ್ಚಿ ಹಾಕ್ತೀವಿ ಎಂದು ಕೇಕೆ ಬಿಡಿದು ಹೇಳಿ ಜೀವ ಬೆದರಿಕೆ ಹಾಕಿದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕನಕಗಿರಿ ಪೊಲೀಸ್ ಠಾಣೆಯಲ್ಲಿ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ ಎಫ್ಐಆರ್ ದಾಖಲಾಗಿರುತ್ತದೆ ಇಲ್ಲಿಯವರೆಗೂ ಜಾತಿ ಆಗಿ ಒಡೆಪಡಿ ಮಾಡಿದ ಆರೋಪಗಳನ್ನು ಬಂಧಿಸಿರುವುದಿಲ್ಲ ಆದ್ದರಿಂದ ತಾವುಗಳು ಈ ಕೂಡಲೇ ಆರೋಪಗಳನ್ನು ಬಂಧಿಸಬೇಕೆಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ನಿರ್ದೇಶನ ನೀಡಬೇಕು ಹಾಗೂ ನೊಂದ ಕುಟುಂಬಗಳಿಗೆ ಪೊಲೀಸ್ ರಕ್ಷಣೆ ನೀಡಬೇಕು ಮತ್ತು ಸೂಕ್ತವಾದ ಪರಿಹಾರವನ್ನು ಒದಗಿಸಿಕೊಡಬೇಕೆಂದು ದಿನಾಂಕ ಐದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಲ್ಯಾಣ ಕರ್ನಾಟಕ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ಮೂಲಕ ಒತ್ತಾಯಿಸುತ್ತೇವೆ